ನೀನು ಯಾವ ಪಾಪ ಮಾಡಿರುವೆ ಎಂದು ನನ್ನ ಹೊಟ್ಟೆಯಲ್ಲಿ ಆ ದೇವರು ಹುಟ್ಟಿಸಿದ. 3 ದಿನವಾಯಿತು ಹೊಟ್ಟೆಗೆ ಹಿಡಿ ಅನ್ನವಿಲ್ಲದೆ. ಹಸುವಿನ ದಾಹದಿಂದ ನೀನು ನನ್ನ ಮೊಲೆಯ ಹಾಲನ್ನ ಕುಡಿಯಲಾರಿಯಪ್ಪ. ಅಯ್ಯೋ ದೇವರೇ, ಸಂಕಟ ಸಂಕಟ ಅಮ್ಮ, ಸಂಕಟ ತಾಳಲಾರೆ. ಹಸಿವಪ್ಪ ಹಸಿವು.
ಅಯ್ಯೋ ದೇವ್ರೆ, ಯಾವುದೇ ಮಹಿಳೆ ಮಗುವನ್ನ ಎತ್ತುಕೊಂಡು ಹಸುವಿನ ಬಾಧೆಯಿಂದ ನರಳುತ್ತಿರುವಂತೆ ಕಾಣಿಸ್ತದೆ. ಯಾರಿರ್ಬೋದು? ಎಂತಹ ಪರಿಸ್ಥಿತಿ ಇದು? ಯಾರಿರ್ಬೋದು? ತಾಯೇ, ತಾಯೇ, ಎಲ್ಲಿದ್ಯಾ? ಯಾರಮ್ಮ ನೀನು?
ನನ್ನವರು ನನಗೆ ಇಲ್ಲದಾಗಿ ಆದರದ ಅಪವಾದ ಹೊತ್ತು ಮನೆ ಬಿಟ್ಟು ಬಂದೆ. ಈ ಅಡವಿಯಲ್ಲಿ ಈ ಕೂಸಿಗೆ ಜನ್ಮ ಕೊಟ್ಟು ಹಸಿವಿನ ಬಾಧೆಯಿಂದ ಬಳಲುತ್ತಿರುವೆ. ಆದರೆ ನನ್ನನ್ನ ಈ ರೀತಿ ವಿಚಾರಿಸಬೇಕಾದರೆ ತಾವು ಯಾರಪ್ಪ?
<laughs> ನಾನು ಯಾರು ಏನಂತ ಹೇಳಿ ತಾಯಿ? ನಾನು ಹುಟ್ಟು ಕುರುಡನಲ್ಲವಮ್ಮ. ಧರ್ಮವಂತ ಅಣ್ಣನ ಮಡಿಲಲ್ಲಿ, ಅಧರ್ಮವಂತ ಅಣ್ಣನ ಮಡಿಲಲ್ಲಿ ಬೆಳೆದವನಮ್ಮ ನಾನು. ಹಂದರದಲ್ಲಿ ತಾಳಿ ಕಟ್ಟಿದ ಹೆಂಡತಿಯ ಮಾತಿಗೆ ಮರುಳಾಗಿ ಜನ್ಮ ಕೊಟ್ಟ ಅಣ್ಣನನ್ನೇ, ತಂಗಿಯನ್ನೇ ಮನೆಯಿಂದ ಕತ್ತು ಹಿಡಿದು ಹೊರನೂಕಿದ ನೀಚನಮ್ಮ ನಾನು, ನೀಚ. ಅದಕ್ಕಾಗಿ ಆ ದೇವರು ನನಗೆ ಸರಿಯಾದ ಶಿಕ್ಷೆಯನ್ನೇ ಕೊಟ್ಟ. ನನ್ನ ಎರಡು ಕಣ್ಣುಗಳನ್ನು ತೆಗೆದುಕೊಂಡು ಬಿಟ್ಟ, ತೆಗೆದುಕೊಂಡು ಬಿಟ್ಟ. ಈಗ ಈಗ ನನ್ನ ತಂಗಿಯನ್ನ ಹುಡುಕ್ತಾ ಊರು ಊರು ಒಲಿತಿದ್ದೇನಮ್ಮ. ಏನಮ್ಮ, ನೀನೆಲ್ಲಾದ್ರೂ ನನ್ನ ತಂಗಿ ನೋಡಿದ್ದೇನಮ್ಮ? ಅವಳು ಮನೆ ಬಿಟ್ಟು ಬರಬೇಕಾದ್ರೆ 3 ತಿಂಗಳು ಬಸರಿ ಆಗಿದ್ರು. ಎಲ್ಲಾದ್ರೂ ಬಸರಿ ಹೆಂಗಸನ್ನ ನೋಡಿದ್ದೇನಮ್ಮ?
ಅಣ್ಣ ಅಣ್ಣ, ನಾನಣ್ಣ, ನಾನು ನಿನ್ನ ಸೀತಾ ಅಣ್ಣ, ಸೀತಣ್ಣ.
ನೋಡಿದ್ದೇನಮ್ಮ? ಹಾ ತಂಗಿ, ತಂಗಿ, ಸೀತಾ, ಸೀತಾ, ಅಯ್ಯೋ ಅಯ್ಯೋ ನನ್ನ ತಂಗಿ, ಅಯ್ಯೋ ತಂಗಿ, ತಂಗಿ,
ಅಯ್ಯೋ ದೇವರೇ, ದೇವರು ಎಂತ ಸ್ಥಿತಿಯನ್ನ ತಂದನಪ್ಪ ನಮ್ಮ ಮನೆತನಕ್ಕೆ.
ತಂಗಿ, ತಂಗಿ, ಹೆಂಡತಿಯ ಮಾತು ಕೇಳಿ ನಿನ್ನನ್ನ ಮನೆಯಿಂದ ಹೊರ ಹಾಕಿಬಿಟ್ಟೆ.
ಅಣ್ಣ,
ನನ್ನನ್ನು ಕ್ಷಮಿಸು ತಾಯೇ, ನನ್ನನ್ನು ಕ್ಷಮಿಸು. ತಂಗಿ, ಕೋಲೆಲ್ಲ ತಮ್ಮನದ್ದು ಎಲ್ಲಿದ್ಯಾ ಅಮ್ಮ?
ತಂಗಿ, ದಯವಿಟ್ಟು ನನ್ನನ್ನು ಕ್ಷಮಿಸಮ್ಮ, ನನ್ನಿಂದ ಆಗಬಾರದ ತಪ್ಪಾಗೋಯ್ತು.
ಅಣ್ಣ
ಆದರೆ ಅದರ ಅರಿವು ನನಗಾಗಿದೆ. ಆದರೆ ಕಾಲ ಮಿಂಚು ಹೋಗ್ಬಿಟ್ಟಿದೆ ಅಮ್ಮ, ಎಂತ ಮಾಡೋದು ಹೇಳು.
ಅಣ್ಣ, ಏನೋ ವಿಷಗಳಿಗೆ ಆಗಬಾರದ ಕೆಟ್ಟ ಕೆಲಸ ಜರುಗಿತು. ಅದನ್ನೆಲ್ಲ ಮನಸ್ಸಿಗೆ ಹಚ್ಚಿಕೊಳ್ಳಬೇಡಣ್ಣ. ಪಾಪು ಪಾಪು ನೋಡಪ್ಪ, ಇವರೇ ನಿನ್ನ ಮಾವ, ಇವರೇ ನಿನ್ನ ಮಾವ.
ಪಾಪು ಪಾಪು, ನಿನ್ನ ಮುಖವನ್ನು ನೋಡಿದ ನತ ದರ್ಶನಪ್ಪ ನಾನು. ಅರಮನೆಯಲ್ಲಿ ಜನ್ಮ ತಾಳಬೇಕಾಗಿದ್ದೆ ನೀನು ಈ ಕಾಡಿನ ಮಧ್ಯೆ ಘೋರಾರಣ್ಯದಲ್ಲಿ ಜನ್ಮ ತಾಳುವಂತಾಯ್ತಪ್ಪ. ಇದಕ್ಕೆಲ್ಲ ಕಾರಣ ನಾನೇ ಕಣೋ, ನಾನೇ ಕಣೋ. ಹಾ ತಂಗಿ, ಹಾ ಹಾ ನೋಡು, ಈ ಪಾಪುವಿನ ಮೂಗು ನಿನ್ನ ಹಾಗೆ ಇಷ್ಟುದ್ದ ಇದೆ, ಮುಖ ನೋಡು ಎಷ್ಟೊಂದು ಅಗಲಾಗಿದೆ, ನಿನ್ನ ಹಾಗೆ ಇರ್ಬೋದು ಅಲ್ವೇನಮ್ಮ? ಹಾ ತಂಗಿ, ಇಷ್ಟೊಂದು ಕಷ್ಟಪಟ್ಟು, ಎಷ್ಟೊಂದು ಕಷ್ಟಪಟ್ಟು ಈ ಮಗುವನ್ನು ಹೆತ್ತಿದೆಯಮ್ಮ. ಅಯ್ಯೋ ದೇವರೇ, ಯಾರ ಒಂದು ಸಹಾಯ ಸಹಕಾರವಿಲ್ಲದೆ ಮನೆ ಬಿಟ್ಟು ಬಂದು ನೀ ಇಷ್ಟು ಕಷ್ಟದಿಂದ ಈ ಮಗುವನ್ನು ಹೆರಬೇಕಾದ್ರೆ ನೀ ಪಟ್ಟ ಕಷ್ಟ ಈ ಸಮಾಜಕ್ಕೆ ಸಾಕು ತಂಗಿಯ ಸಂಕಟ, ಸಾಕು ತಂಗಿಯ ಸಂಕಟ, ಸಾಕು ತಂಗಿಯ ಸಂಕಟ ಎಂದು ಗೊತ್ತಾಗಲಮ್ಮ, ಗೊತ್ತಾಗಲಿ. ಅಯ್ಯೋ ಅಯ್ಯೋ, ವಿಧಿ ವಿಧಿ ಬರಾಗಾರನೆ, ಇದೆಂಥ ವಿಚಿತ್ರವಪ್ಪ ನಿನ್ನ ಸನ್ನಿವೇಶ. ಅಂತೂ ಕೊನೆಗೂ ನನ್ನ ತಂಗಿ ನನಗೆ ಸಿಕ್ಕಿದ್ಲು, ನನ್ನ ತಂಗಿ ನನಗೆ ಸಿಕ್ಕಿದ್ಲು, ಅಷ್ಟು ಸಾಕು.
ಅಣ್ಣ, ಹತ್ತು ಕರೆದರೆ ಬಾರದು ನಮ್ಮ ಸುಖದ ಜೀವನ. ಅಣ್ಣ, ಈ ಹಸಿದ ಒಡಲಿಗೆ ಈ ಮೃಷ್ಟಾನ್ನವೇ ಅನ್ನ ಅಣ್ಣ, ಅನ್ನ.
ಹಾ ತಂಗಿ, ಹಾ ತಂಗಿ, ನೋಡು ತಂಗಿ, ನೋಡು, ನಿನ್ನನ್ನ ಈ ಪಾಪವನ್ನು ನೋಡ್ಲಿಕ್ಕೆ ಬರ್ಬೇಕಾದ್ರೆ ನಾನು ಏನಾದರೂ ಹಣ್ಣು ಹಂಪಲಗಳನ್ನ ನಿನಗೊಂದು ಸೀರೆನ ಹಿಡ್ಕೊ ಬರ್ಬೇಕಾಗಿತ್ತು. ಆದ್ರೆ ತಾಯಿ, ನನ್ನ ಹತ್ರ ಏನೂ ಇಲ್ಲಮ್ಮ, ಏನೂ ಇಲ್ಲ, ಎಲ್ಲವನ್ನು ಕಳೆದುಕೊಂಡಿದ್ದಾನೆ. ಆ ಪಾಪಿ ನನ್ನ ಹೆಂಡತಿ ನನ್ನನ್ನು ಮನೆಯಿಂದ ಹೊರನೂಕಿಬಿಟ್ಲು. ನೋಡು, ಈಗ ಈ ಜನರಿಂದ ಈ ದೇವರು ಬೇಡಿದ ಅನ್ನ ನೋಡಮ್ಮ, ಇದು ದೇವರು ಬೇಡಿದ ಈ ಅನ್ನ ಕೊಟ್ಟಂತ ಈ ಅನ್ನವನ್ನೇ ತಂದಿದ್ದೇನೆ, ತೆಗೆದುಕೊಳ್ಳಮ್ಮ.
ಅಣ್ಣ ಅಣ್ಣ, ಇಲ್ಲ ಅಣ್ಣ, ಅಣ್ಣ, ಈ ಪಾಪವನ್ನ ಎತ್ತಿಕೊಳ್ಳಣ್ಣ.
ಆ ತಂಗಿ, ಇದು ಬೇಡಿದ ಅನ್ನವೆಂದು ತಿರಸ್ಕಾರ ಮಾಡಬೇಡಮ್ಮ, ತೆಗೆದುಕೊಳ್ಳಮ್ಮ. ಕೊಡಮ್ಮ, ಕೊಡಮ್ಮ. ಹಾ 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 ಹಾ, ಪಾಪು ಪಾಪು. ಹಾ ಹಾ,
ಅಣ್ಣ, ಊಟ ಮಾಡೋಣ ಅಣ್ಣ, ಕುಳಿತುಕೊಳ್ಳಣ್ಣ.
ಆಯ್ತಮ್ಮ, ಆಯ್ತು. ಅವ್ವ, ಎಷ್ಟು ದಿನ ಆಯ್ತಮ್ಮ ನಿನ್ನ ಜೊತೆ ಊಟ ಮಾಡದೆ, ಎಷ್ಟು ದಿನ ಆಯ್ತಮ್ಮ.
ಚಾ ಹುಚ್ಚ ಚಾ ಹುಚ್ಚ. ಹಸಿ ಅನ್ನ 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 ಅನ್ನ.
ಯಾರಮ್ಮ ಅದು?
ಅಯ್ಯೋ ವಿಧಿ, ಇದೆಂತಹ ನಿನ್ನ ಆಟ! ಅಯ್ಯೋ ದೇವರೇ, ನಮ್ಮನ್ನ ನೀನು ಸೂತ್ರಧಾರನಾಗಿ ಮಾಡಿ ಗೊಂಬೆಯಂತೆ ನಮ್ಮನ್ನ ಕುಣಿಸುತ್ತಿರುವೆಯಲ್ಲಪ್ಪ.
ಏನಾಯ್ತಮ್ಮ ತಂಗಿ?
ಎಲ್ಲಿಯವರೆಗೆ ನಿನ್ನ ಆಟ? ಇನ್ನೊಬ್ಬರಿಗೆ ದಾನ ಮಾಡಿ ಬಡವರಿಗೆ ಹೊಟ್ಟೆ ತುಂಬಿಸಿದ ನಾವು ಬೀದಿಯಲ್ಲಿ ಭಿಕ್ಷುಕರಿಗಿಂತಲೂ ಕೀಳಾಗಿ ಕಾಣುತ್ತಿರುವೆಯಲ್ಲಪ್ಪ, ಕಾಣುತ್ತಿರುವೆಯಲ್ಲ. ಅಯ್ಯೋ ವಿಧಿಯೇ, ಯಾಕಪ್ಪ ನಮ್ಮನ್ನ ಈ ರೀತಿ ಶಿಕ್ಷೆಗೆ ಒಳಪಡಿಸ್ತಾ ಇದ್ದೀಯಾ?
ಹೌದಮ್ಮ ತಂಗಿ, ಕಷ್ಟಗಳು ಬಂದ್ರೆ ಪರಂಪರೆಯಾಗಿ ಬರ್ತದಮ್ಮ. ದೇವರು ಶ್ರೀಮಂತಿಕೆಯನ್ನು ಕೊಟ್ಟು ನೋಡ್ತಾನೆ, ಬಡತನವನ್ನು ಕೊಡ್ತಾನಮ್ಮ. ಎರಡನ್ನು ಸಮಾನವಾಗಿ ಸ್ವೀಕರಿಸುವುದೇ ಜೀವನ ಕಣಮ್ಮ, ಜೀವನ. ಆದ್ರೂ ಯಾರದು?
ಅಶೋಕ,
ಯಾರು?
ನಿನ್ನ ಸರ್ವಸ್ವವು ನಾಶವಾಗಿ ಈಗ ಉಳಿದಿರುವುದು ಭಿಕ್ಷಾ ಪಾತ್ರೆಯಲ್ಲಿ ಬೀಳುವ ಹಳಸಿದ ಅನ್ನ.
ದೇವೇಂದ್ರ,
ಅಂತದ್ರಲ್ಲಿ ಅದು ಯಾವುದೋ ಮಗು ಕೈಯಲ್ಲಿ ಹಿಡಿದುಕೊಂಡಿರಲ್ಲ.
ದೇವೇಂದ್ರ, ಈ ಕುರುಡನ ಕೈಯಲ್ಲಿ ಬೇರೆ ಯಾರಾದ್ರೂ ಮಗು ಕೊಡ್ತಾರೆ.
ಯಾರು ಮಗುವಿನ ಕಸ್ಕೊಂಡವ್ರು? ಯಾರು?
ಹೆಚ್ಚಾಗಿ ಇವನು ತಂಗಿ ಮಗುವೇ ಇರಬೇಕು ಅವಳು.
ಓಹೋ, ಸೂಳೆಯ ಮಗನೇ.
ದೇವೇಂದ್ರ, ಬೊಂಡ ಬಟ್ಟಿ ಮಗನೇ, ಇಲ್ಲಿಗೂ ಬಂದಿಯಾ? ಯಾರೋ ಸೂಳೆ? ನನ್ನ ತಂಗಿ ಸತ್ಯವಾನ ಸಾವಿತ್ರಿ ಕಣೋ, ನನ್ನ ತಂಗಿ ಸಾವಿತ್ರಿ. ಅವಳ ಬಗ್ಗೆ ಈ ರೀತಿಯ ಅಪವಾದದ ಮಾತನಾಡುವ ನೀನು ನೀಚ ಜಾತಿಯ ಸುಳೆ ಮಗ. ಏನು ಅರಿಯದ ನಮ್ಮನ್ನ, ನಮ್ಮ ಮನೆತನವನ್ನ ಒಡೆದು ಈ ಬೀದಿಗೆ ತಳ್ಳಿದೆಯಲ್ಲ, ನಿನ್ನನ್ನೋ ದೇವರು ಸುಮ್ಮನೆ ಬಿಡಲ್ಲ ಕಣೋ, ಸರ್ವನಾಶ ಮಾಡ್ತಾನೆ, ಸರ್ವನಾಶ ಮಾಡ್ತಾನೆ.
ದೇವೇಂದ್ರ, ಕಣ್ಣೇ ಇಲ್ಲ, ಕಣ್ಣು ಕಾಣ್ತಾ ಇಲ್ಲ, ಕುರುಡ ನನ್ನ ಮಗ. ಆದ್ರೂ ಎಷ್ಟೊಂದು ಹಾರ್ತ ನೋಡ್ಲೇ ನೋಡ. ಏನಾದ್ರೂ ಕಣ್ಣಿದ್ದಿದ್ರೆ ನಮ್ಮನ್ನು ತಿಂದು ತೇಲಿ ನೀರು ಕುಡಿದು ಬಿಡ್ತಾ ಇದ್ದೇನೋ. ಪಾಪ ಕಣ್ಣಿಲ್ಲ ಕಣ, ಪಾಪ.
ಮಕ್ಕಳ ಬರ್ರ ಒಬ್ಬರು.
ಏ ಅಶೋಕ, ನಿನ್ನ ಸರ್ವಸ್ವವು ನಾಶವಾಗಿ ಏ ನಿನ್ನ ವಂಶದ ಕುಡಿಯನ್ನೇ ನೆಲ ಸುಟ್ಟು ಭಸ್ಮವಾಗುವ ನೆಲಸಮವಾಗುವ ಹಂತದಲ್ಲಿ ಬಂದು ಮುಟ್ಟಿದೆ. ಹೇ
ಏ ಪಾಪಿ ದೇವೇಂದ್ರ, ಅಂದು ಅಂದು ನನ್ನಣ್ಣ ಮಾಡಿದ ಉಪಕಾರಕ್ಕೆ ಅವನ ಮೇಲೆ ತಿರುಗಿಸಿ ಅಪಚಾರವನ್ನು ಕಟ್ಟಿ ಇಡೀ ನನ್ನ ಮನೆತನವನ್ನೇ ಸರ್ವನಾಶ ಮಾಡಿದೆಯಲ್ಲ ಪಾಪಿ, ನಿನ್ನನ್ನ ಕೊಚ್ಚಿ ರಣಹದ್ದುಗಳಿಗೆ ಬಲಿ ಹಾಕಬೇಕು ಪಾಪಿ ಮಗನೇ.
ದೇವೇಂದ್ರ, ಏ ಕಣ್ಣೆ ಕಾಣಿಸ್ತಾ ಇಲ್ಲ,
ಹೆದರು
ಏನೋ ಸಾಧಿಸ್ತಾನೆ,
ಏ
ಹೆದರು,
ಏನೋ ಸಾಧಿಸ್ತಾನೆ
ಮುಚ್ಚಾರ, ಅವ ಅಣ್ಣ ಹುಚ್ಚ, ತಮ್ಮ ಕುರುಡ, ತಂಗಿ ಪಾಪದ ಪಿಂಡ ಹೊತ್ತು ಗರ್ಭವತಿ ಆದ್ಲು.
ತಮ್ಮ
ನೀವು ಕಣ್ಣಿದ್ದು ಕಿವಿಯಿದ್ದು ಬಾಯಿದ್ದು ಈ ಸಮಾಜದಲ್ಲಿ ಬದುಕಲು ಯೋಗ್ಯತೆ ಇಲ್ಲದ ನೀಚರು, ನಾಲ್ಕು ಬಡ್ಡಿ ಮಕ್ಕಳು ಕಂಡ್ರಲೇ.
ಏ ಪ್ರಕಾಶ,
ನೋಡು, ಆದಷ್ಟು ವಿಳಂಬ ಮಾಡಿದಷ್ಟು ನಮಗೆ ಅಪಾಯ. ಆದಷ್ಟು ಬೇಗ ಇವರೆಲ್ಲರನ್ನ ಮುಗಿಸ್ಬಿಡು.
ತಂಗಿ
ತಗೋ ಪ್ರಕಾಶ್, ಈ ನನ್ನ ಮಕ್ಕಳನ್ನ ಮುಗಿಸ್ಬಿಡು, ಹೊಡೆದ್ಬಿಡು.
ತಂಗಿ, ಯಾರದು? ಈ ಕಡೆ ಯಾರು ತಂಗಿ?
ಏ
ಯಾರೋ ಊಟದ ಬಟ್ಲಲ್ಲಿ
ದೇವೇಂದ್ರ, ಇಷ್ಟು ದಿವಸ ನಮಗೆ ನಮ್ಮ ದಾರಿಗೆ ಅಡ್ಡವಾಗಿದ್ದ ಇವರೆಲ್ಲರನ್ನ ಒಬ್ಬೊಬ್ಬರಾಗಿ ಕೊಂದು ಬಿಡ್ತೀನಿ ಕಣ. ಹಾ, ಯಾರನ್ ಕೊಲ್ಲಿ ಬದಲು?
ಯಾರು?
ಧರ್ಮಣ್ಣ,
ಧರ್ಮಣ್ಣ, ನನ್ನ ಅಣ್ಣ ಇದ್ದಾನ ಇಲ್ಲಿ?
ಅಶೋಕ,
ಹೇ, ನನ್ನ ಅಣ್ಣ ಇದ್ದಾನ ಇಲ್ಲಿ?
ದೇವೇಂದ್ರ, ಏಯ್ ನೀನು ಸಾಯ್ಬೇಕು ಕಣ, ನೀನ್ ಸಾಯ್ಬೇಕು.
ಅಣ್ಣ,
ನಿನ್ನನ್ನು ಕೊಲ್ಲುವುದಕ್ಕಾಗಿ, ನಿನ್ನ ಮೇಲಿನ ಸೇಡನ್ನ ತೀರಿಸಿಕೊಳ್ಳೋದಕ್ಕಾಗಿ ನಾನು ನಿನ್ನ ಆಗ್ರಹಕ್ಕೆ ಕಾಲಿಟ್ಟೆ ಕಣ. ಯಾವ ಸೇಡು ಗೊತ್ತಾ? ಅವತ್ತು ಕಾಲೇಜಿನ ದಿನಗಳಲ್ಲಿ ನನ್ನ ತಂಗಿಗೆ ಮೋಸ ಮಾಡಿ ನೀರಿನಲ್ಲಿ ಧುಮುಕಿಸಿ ನನ್ನ ತಂಗಿ ಕವಿತಾಳನ್ನ ಕೊಲೆಗೈದಿಲ್ಲ, ಅದೇ ಸೇಡಿಗಾಗಿ ಇವತ್ತು ನೀನ್ ಸಾಯ್ಬೇಕು ಕಣ, ಇವತ್ತು ನೀನ್ ಸಾಯ್ಬೇಕು.
ಏ ಮೂರ್ಖ, ಅದರ ಗುಂಡಿಲ್ವೋ? ಉಂಡ ಮನೆಗೆ ದ್ರೋಹ ಬಗೆದ ಗಂಡನಿಗೆ ಈ ಗುಂಡೆ ಕೊಡುವ ಕಾಣಿಕೆ.
ಏಯ್ ಬೇಡ ಕಣ, ಬೇಡ ಕಣ, ಬೇಡ ಬೇಡ.
ನಮ್ಮ ಮಗನ ಸಾಯ.
ತಂಗಿ, ಏನ್ ನಡೀತಿದೆ ಇಲ್ಲಿ? ಏನ್ ನಡೀತಾ ಇದೆ? ಗುಂಡಿನ ಶಬ್ದ, ಅವಾಚ್ಯ ಶಬ್ದಗಳು, ಯಾರದು?
ಸೀತಾ, ನಿನಗೆ ನಿನ್ನ ಅಣ್ಣಂದಿರು ಬೇಕಾದರೆ ನೀನು ನರ್ತಕಿಯಾಗಿ ನೀನು ನನ್ನ ಮುಂದೆ ಕುಣಿಬೇಕು.
ಹೇ ತಂಗಿ, ಬೇಡ ತಂಗಿ, ಬೇಡ. ನೋಡು, ಈ ಚಾಂಡಾಲ ಹೇಳ್ದಾಗ ಕೇಳ್ಬೇಡ. ನೋಡು, ಇಲ್ಲಿಂದ ಓಡೋಗ್ಬಿಡು. ನೋಡು ನೋಡು, ಬೇಡ ತಂಗಿ, ಬೇಡ ಬೇಡ ತಂಗಿ, ಬೇಡ ತಂಗಿ, ನಾನು ಕುರುಡ, ನಾನು ಕುರುಡ, ನಮ್ಮ ಅಣ್ಣ ಹುಚ್ಚ, ನನ್ನ ಅಣ್ಣ ಹುಚ್ಚ.
ಏ ಈ ನನ್ನ ಮಕ್ಕಳಿಗೆ ಕಟ್ಟಾಕ್ರು, ಕಟ್ಟಾಕ್ರು ಮೊದಲು, ಕಟ್ಟಾಕಿ ಕಟ್ಟಾಕಿ ಕಟ್ಟಾಕು.
ನಮ್ಮ ಅಣ್ಣ ಹುಚ್ಚ ತಂಗಿ, ಕುಡಿಬೇಡ, ನಾವು ಸತ್ರು ಅಡ್ಡಿಲ್ಲ ತಂಗಿ, ಕುಡಿಬೇಡ ಕಣಮ್ಮ. ಈ ಪಾಪಿ ಹೇಳ್ದಂಗೆ ಕೇಳಬೇಡ. ಅಯ್ಯೋ,
ನಾನು ನನ್ನ ಮರ್ಯಾದೆಯನ್ನ ನೋಡಿಕೊಂಡರೆ ನನ್ನ ಅಣ್ಣಂದಿರನ್ನ ಕಳೆದುಕೊಳ್ಳಬೇಕಾಗುತ್ತದೆ. ಬೇಡ,
ತಂಗಿ
ಕುಣಿಯುವುದು ಮಾತ್ರ. ನಾನೇನು ಇವನಿಗೆ ಶೀಲವನ್ನ ಒಪ್ಪಿಸುತ್ತಿಲ್ಲ ತಾನೆ? ನನ್ನ ಅಣ್ಣಂದಿರಿಗಾಗಿ ನಾನು ನರ್ತಕಿಯಾಗಿ ಕುಣಿಯಲೇಬೇಕು. ಆಗಲಿ ದೇವೇಂದ್ರ, ನಿನ್ನ ಮಾತಿನಂತೆ ನರ್ತಕಿ ನಾನಾಗಿ ಕುಣಿಯುತ್ತೇನೆ.
ಕುಣಿ.
ಬಿಡ್ರಪ್ಪ, ಕುಡಿಬೇಡಮ್ಮ. ಆ ಪಾಪಿಗಳ ಮಾತು ಬಿಡ್ರ.
ಜನುಮದ ಜೊತೆ ನಾನೆಂದು ನಿನಗೆ, ನೀನೆಲ್ಲೇ ಹೋದರು ನಾನಿನ್ನ ಜೊತೆಗೆ. ತಂಗಾಳಿ ಇರಲಿ ಬಿರುಗಾಳಿ ಇರಲಿ, ಬಿಟ್ಟಿರಲಾರೆ ನಾನೆಂದು ಅಗಲಿ. ಕೊರಳು ಬಿಗಿದರು ನೆರಳಲ್ಲಿ ಇರುವೆ, ಯುಗವೇ ಉರುಳಿದರು. ಜನುಮದ ಜೊತೆ ನಾನೆಂದು ನಿನಗೆ, ನೀನೆಲ್ಲೇ ಹೋದರು ನಾನಿನ್ನ ಜೊತೆಗೆ. ಹೆಜ್ಜೆಯ ಮೇಲೆ ಹೆಜ್ಜೆ ಹಾಕೋಳು ನಾನು, ಕಂಡರು ಕಾಣದಂತೆ ಕಾಣೋಳು ನಾನು. ಗೆಜ್ಜೆಯ ಜಿಂಜಿನಕ್ಕೂ ನಿನಗಲ್ಲವೇನು, ಕ್ಷಣಕ್ಕೂ ಬಿಂದಿನಕ್ಕೂ ಸೋಲಲ್ಲವೇನು. ಬಂಧಗಳಿಲ್ಲ ಬಂಧನವಿಲ್ಲ.
ಬಂಧುಗಳಿಲ್ಲ ಬಂಧುರವಿಲ್ಲ ನಾನಿನ್ನವಳು ಸರಸರ ಸರಿಯದೆ ಸವಿಯದೆ ಸಮಯ. ಜನ್ಮದ ಜೊತೆ ನಾನೆಂದು ನಿನಗೆ, ನೀನೆಲ್ಲೇ ಹೋದರು ನಾನಿನ್ನ ಜೊತೆಗೆ. ಗಾಳಿಯ ಅಲೆಯಲು ಅಲೆಯೋಳು ನಾನು, ಕಾಲವ ಇಷ್ಟದಂತೆ ನಡೆಸೋಳು ನಾನು. ಬೆಂಕಿಲಿ ಕಾದರೂ ಕಾಯೋಳು ನಾನು, ನಿನ್ ಹಿಂದೆ ಮುಂದೆ ಹಾದು ಹಾಡೋಳು ನಾನು. ಅಂತಗಳಿಲ್ಲ ಅಂತರವಿಲ್ಲ ಸ್ವಂತಗಳಿಲ್ಲ ಸಾಂತ್ವನವಿಲ್ಲ, ನಾನಿನ್ನವಳು ಸರಸರ ಸರಿಯದೆ ಉಳಿಯದೆ ಹೃದಯ. ಜನ್ಮದ ಜೊತೆ ನಾನೆಂದು ನಿನಗೆ, ನೀನೆಲ್ಲಿ ಹೋದರು ನಾನಿನ್ನ ಜೊತೆಗೆ. ತಂಗಾಳಿ ಇರಲಿ ಬಿರುಗಾಳಿ ಇರಲಿ, ಬಿಟ್ಟಿರಲಾರೆ ನಾನೆಂದು ಅಗಲಿ. ಕೊರಳು ಬಿಗಿದರು ನೆರಳಲ್ಲಿ ಇರುವೆ, ಯುಗವೇ ಉರುಳಿದರು.
ದೇವೇಂದ್ರ, ಪಾಪಿ ನನ್ನ ಮಗನೇ.
ದೇವೇಂದ್ರ, ನಾನು ನರ್ತಕಿಯಾಗಿ ಕುಣಿದೆನಲ್ಲ, ನನ್ನ ಅಣ್ಣನನ್ನ ಬಿಟ್ಟು ಬಿಡು.
ಬಿಟ್ಬಿಡು ಬಿಟ್ಬಿಡು, ನನ್ನ ಅಣ್ಣನ್ ಬಿಡು, ನನ್ನ ಮೇಲೆ ತಂಗಿ ನನ್ನ ಅಣ್ಣ.
ಅಷ್ಟು ಸುಲಭವಾಗಿ ಬಿಡೋದಿಲ್ಲ ಸೀತಾ. ನಿನ್ನಣ್ಣ ಅಂದು ಊರ ಸಮಾಜದ ಎದುರು ನನಗೆ ಚಾಟಿ ಏಟು ಹಾಕಿದ ಸೇಡಿಗಾಗಿ ಅಣ್ಣ ತಮ್ಮಂದಿರನ್ನು ಕೊಂದು ನಿನ್ನ ಸೌಂದರ್ಯದ ಸುಖ ಉಂಡಾಗಲೇ ನನ್ನ ಕಪಟದ ನಾಟಕಕ್ಕೆ ಹೊಸ ಕಡೆ. ಈಗ ನನಗೆ ಈ ಶ್ರೀಮಂತಿಗೆಯ ಕಟ್ಟಿಟ್ಟ ಬುತ್ತಿ.
ನನ್ನ ಅಣ್ಣ ಮಾಡಿದ ಒಂದು ತಪ್ಪಿಗಾಗಿ
ದೇವೇಂದ್ರ, ದೇವೇಂದ್ರ, ನನ್ನ ಅಣ್ಣಂದ್ರಿಗೆ ಏನೂ ತೊಂದರೆ ಮಾಡಬೇಡ. ಬೇಕಾದರೆ ನನ್ನನ್ನು ಕೊಂದು ಹಾಕಿಬಿಡು ದೇವೇಂದ್ರ, ಬೇಡ.
ಬೇಡ ತಂಗಿ. ಏ ಬೇಕಾದ್ರೆ ನನ್ ಸಾಯಿಸು,
ನಿನ್ನ ಕಾಲಿಡಿದು ಬೇಡಿಕೊಳ್ಳುತ್ತೇನೆ ದೇವೇಂದ್ರ, ಅವರನ್ನ ಬಿಟ್ಟು ಬಿಡು ದೇವೇಂದ್ರ.
ನನ್ ಸಾಯಿಸು. ಏ ದೇವೇಂದ್ರ, ನನ್ನ ತಂಗಿಗೇನು ಮಾಡ್ಬೇಡ.
ನೋ, ನಿನ್ನ ಸವಿ ಉಂಡಾಗಲೇ ನನ್ನ ಆತ್ಮಕ್ಕೆ ಸಮಾಧಾನ.
ಏ ಏನ್ ಮಾಡ್ತಿದ್ದೆ? ಏನ್ ನಡೀತದೆ ಇಲ್ಲಿ? ಏನ್ ಮಾಡ್ತಿದ್ದೆ? ಅಯ್ಯೋ, ನನ್ನ ತಂಗಿ ಎಲ್ಲೋಯ್ತು, ನನ್ನ ತಂಗಿ ಎಲ್ಲೋಯ್ತು, ಮಾತಾ ಕೇಳೋದಿಲ್ಲ. ಎಲ್ಲ ನನ್ನ ತಂಗಿ, ತಂಗಿ.
ಇನ್ಸ್ಪೆಕ್ಟರ್, ನಾನೇನು ಯಾರಿಗೆ ಕೊಂದಿಲ್ಲ, ಇದು ಬರೀ ನಾಟಕ. ಪ್ರಕಾಶ್, ಮೇಲೆ ಹೇಳು, ಹೇಳು ಪ್ರಕಾಶ್, ಮೇಲೆ ಹೇಳು.
ಏನ್ ನಡೀತಿದೆ ಇಲ್ಲಿ?
ಇನ್ಸ್ಪೆಕ್ಟರ್, ಹೇಗಿದೆ ಈ ದೇವೇಂದ್ರನ ಕಪಟ ನಾಟಕದ ಕಳೆ?
ಏ ಎಲ್ಲರೂ ನಗೆದವರೇ ಬಂದ.
ದೇವೇಂದ್ರ, ಜೇನುಗೂಡಿಗೆ ಕಲ್ಲು ಹೊಡೆದ್ರೆ ಅದು ಕಚ್ಚದೆ ಬಿಡಲ್ಲ. ಹಾಗೆ ಸರ್ಕಾರಿ ನೌಕರರ ಮೇಲೆ ಕೈ ಮಾಡಿದ್ರೆ ನೀನು ಬದುಕಿ ಉಳಿಯಲ್ಲ, ಅದು ತಿಳಿದಿರಲ್ಲ ನಿನಗೆ.
ಚಂದ್ರು, ನನ್ನ ಗೆಳೆಯ ಚಂದ್ರು ಬಂದ, ನನ್ನ ಗೆಳೆಯ ಚಂದ್ರು.
ಏ, ನಿಮ್ಮೆಲ್ಲರ ಪ್ರಾಣ ನನ್ನ ಕೈಯಲ್ಲಿ. ಖಾಕಿ ತೊಟ್ಟ ಮಾತ್ರಕ್ಕೆ ಬುದ್ಧಿವಂತನನ್ನು ತಿಳಿಬೇಡ.
ಕೊಂಡ ಹಾರಿಸಿದ್ರೆ ಹಾರಿ ಹೋಗೋದು ನಿನ್ನ ಪ್ರಾಣ.
ಹೇ ಬಾಸ್ಟರ್ಡ್, ನನ್ನ ಎಂಜಲು ತಿಂದು ಬದುಕುವ ಶ್ವಾನ ನೀನು ನನಗೆ ಬಂದೂಕ್ ತೋರಿಸ್ತಾ ಇದ್ಯಾ?
ಮೊದಲು ಕೈಯಲ್ಲಿರೋ ಪಿಸ್ತೂಲನ್ನ ನೆಲಕ್ಕೆ ಬೀಸಾಡು, ಇಲ್ಲ ಅಂದ್ರೆ ನಿನ್ನ ಸಾವು ನನ್ನ ಕೈಯಿಂದ. ಪಿಸ್ತೂಲನ್ನ ಮೊದಲು ಬೀಸಾಡು.
ಇಲ್ಲ ಪ್ರಕಾಶ್, ಕೈ ಮುಗಿದು ಬೇಡ್ಕೊಳ್ತೇನೆ.
ಏನ್ ನಡೀತಿದೆ?
ಯಾಕೆ ನನ್ನನ್ನು ನೋಡಿ ನಿನ್ಗೆ ಆಶ್ಚರ್ಯ ಆಗ್ತಾ ಇದೆಯಾ? ನಾನು ಯಾರು ಅಂತ ನಿನ್ಗೆ ಗೊತ್ತಾ? ನಿನ್ನ ಡೌಲದಲ್ಲಿ ಬೆಳೆದಂತ ಆವತ್ತಿನ ಕುಡುಕ ಶಂಕರ, ಇವತ್ತಿನ CBI Shankar. ನೋಡ್ದಿಯಾ, ಕಾಲಕ್ಕೆ ತಕ್ಕಂತೆ ಆ ಭಗವಂತ ಹೇಗೆ ಬದಲಾವಣೆ ಮಾಡ್ತಾನೆ ಅನ್ನೋದು.
ಏನ್ ನಡೀತಿದೆ?
ಶಂಕರ, ನಿನಗೆ ಕೈ ಮುಗಿದು ಬೇಡ್ಕೊಳ್ತಾ ಇದ್ದೀನಿ, ಕಾಲು ಹಿಡಿತೇನೆ.
ಮಾತಾಡು.
ಸರಿ ಆಚೆಗೆ. ನಿಮ್ಮನ್ನ ಸಾಲಾಗಿ ನಿಲ್ಲಿಸ್ಕೊಂಡು ಒಬ್ಬೊಬ್ಬರನ್ನ ನನ್ನ ಕಾರ್ಯಕ್ಕೆ ಪ್ರತಿಫಲ ಸಿಕ್ಕಿತು. ಇನ್ಸ್ಪೆಕ್ಟರ್ ತೆಗೆದುಕೋ, ಇದು ಪ್ರಕಾಶನ ಕೊಂದ ಪಿಸ್ತೂಲು.
ಏ ದೇವೇಂದ್ರ, ನಾಯಿ ತಾನು ಮಾಂಸ ತಿನ್ನುವಾಗ ತನ್ನ ಮಾಂಸವನ್ನು ಚಿರತೆ ತಿನ್ನುತ್ತೆ ಎಂದು ಗೊತ್ತಿರೋದು ಕಾಣುತ್ತಿಲ್ಲ.
ಈಗ ಸೀತಾಳನ ಬಲಾತ್ಕಾರ ನೋಡಿ ನಿಮ್ಮನ್ನೆಲ್ಲರಿಗೂ ಸುಟ್ಟು ಭಸ್ಮ ಮಾಡ್ತೀನಿ.
ಮಾತಾಡ್ಲಿಕ್ಕೆ ಬರುದು ನನ್ನ ಹಣೆ ಬರ ಕಣ್ಣೆಲ್ಲಿ ಬಿದ್ದಿದೆ.
ದೇವೇಂದ್ರ ಬಿಡು ನನ್ನನ್ನ, ದೇವೇಂದ್ರ ಬಿಡು,
ಏನ್ ನಡೀತದೆ? ಏ ದೇವ್ರೆ, ಏನ್ ನಡೀತದೆ ಇಲ್ಲಿ? ಅಯ್ಯೋ,
ಬೇಡ ದೇವೇಂದ್ರ ಬೇಡ, ಬಿಡು ದೇವೇಂದ್ರ ನನ್ನನ್ನ,
ಇನ್ಸ್ಪೆಕ್ಟರ್ ಹೋಗೋದು ತೋರಿಸ್ತೀಯ ನನ್ನ ಮುಂದೆ, ಅನುಭವಿಸಿ ಈಗ ನೀವೆಲ್ಲ.
ಬೇಡ ದೇವೇಂದ್ರ.
ಏ ಧರ್ಮ,
ಏ ತಂಗಿ,
ದೇವೇಂದ್ರ, ಇಷ್ಟು ದಿನ ನೀನ್ ಹೇಳ್ದಾಗೆ ನಾ ಕೇಳ್ಕೊಂಡು ಬಿದ್ದಿರೋಳು, ಆದ್ರೆ ಇವತ್ತು ನಾನ್ ಹೇಳ್ದಾಗೆ ನೀನ್ ಕೇಳ್ಬೇಕು. ಯಾಕೆ ಅಂದ್ರೆ ನೀನೇ ಕಲ್ಸಿರೋ ವಿದ್ಯೆ ಆ ತಿರುಗೇಟು ನಿನಗೆ ಕೊಡ್ತೀನಿ. ಯಾಕೋ ಯಾಕೋ ನೀನು ಬದುಕ್ಬೇಕು? ಈ ಸಮಾಜಕ್ಕೆ ಭಾರವಾಗಿ ನೀನ್ ಯಾಕೋ ಬದುಕಿರ್ಬೇಕು? ನೀನ್ ಸಾಯ್ಲೇಬೇಕು.
ಏನ್ ನಡೀತದೆ ಇಲ್ಲಿ?
ಹೌದು ಹೌದು ಸರ್, ಇಂತಹ ಪಾಪಿಗಳು ಬದುಕಿರ್ಬಾರ್ದು. ಏ ಬಿಚ್ಚರ ಕೈನ ಇಲ್ದೆ ಹೋದ್ರೆ ಆ ದೇವೇಂದ್ರನಿಗಾಗಿರೋ ಪರಿಸ್ಥಿತಿ ನಿಮ್ಮೆಲ್ರಿಗೂ ಆಗತ್ತೆ. ಹೊರಟೋಗಿ ಇಲ್ಲಿಂದ, ಹೊರಟೋಗು ಇಲ್ಲಿಂದ.
ಏನ್ ಕೆಲಸ ಮಾಡ್ಬಿಟ್ಟೆ?
ಏ ಅಲ್ಲಮ್ಮ, ನೀನು ಎಂತ ಕೆಟ್ಟ ಕೆಲಸ ಮಾಡಿದೆ?
ಕಾನೂನನ್ನು ಕೈಗೆ ತಗೊಂಡ್ಬಿಟ್ಟಿಯಲ್ಲ.
ಹೌದು ಶಂಕರಣ್ಣ,
ಅವರನ್ನ ಕಾನೂನಿಗೆ ಒಪ್ಪಿಸೋದಕ್ಕಂತ ನನ್ನನ್ನ CBI inspector ನನ್ನಾಗಿ ಇಲ್ಲಿ ಆಯ್ಕೆ ಮಾಡಿದ್ರು. ಆದ್ರೆ ನೀನು ಅವರ ಜೀವಂತವಾಗಿ ಸಮಾಧಿ ಮಾಡ್ಬಿಟ್ಟೆ. ನೋಡು, ನೀನು ಅವರು ಕೊಲೆ ಮಾಡಿದ್ದಕ್ಕಾಗಿ ನೀನು ಅಪರಾಧಿನಿ, ಶಿಕ್ಷೆಯನ್ನ ನೀನು ಅನುಭವಿಸಲೇಬೇಕು. ಇನ್ಸ್ಪೆಕ್ಟರ್, ಅರೆಸ್ಟ್ ಮಾಡಿ ಅವಳನ್ನ.
ನೋಡ್ ಶಂಕರಣ್ಣ, ನಾನು ಮಾಡಿರೋದು ತಪ್ಪು ಅಂತ ನನಗೆ ಅರ್ಥ ಆಗಿದೆ. ಆದ್ರೆ ಅಂತಹ ನೀಚರು ಈ ಪ್ರಪಂಚದಲ್ಲಿ ಬದುಕಿರೋದಕ್ಕೆ ಯೋಗ್ಯರಲ್ಲ. ಅದಕ್ಕೆ ಈ ಪ್ರಪಂಚದಲ್ಲಿ ಅವನು ಬದುಕಿರಬಾರ್ದು ಅಂತ ನಾನು ಅವನನ್ನ ಕೊಲೆ ಮಾಡಿದ್ದು ಸತ್ಯ. ಯಾಕಂದ್ರೆ ನಾನ್ ಮಾಡಿರೋ ತಪ್ಪಿಗೆ ನಾನೇ ಪ್ರಾಯಶ್ಚಿತ್ತ ಅನುಭವಿಸ್ಲೇಬೇಕು ತಾನೆ. ನನ್ನಿಂದ ತುಂಬಿದ ಸಂಸಾರವನ್ನ ಒಡೆದು ಹಾಕ್ದವಳು ನಾನು. ನನ್ನಂತ ಹೆಣ್ಣು ಯಾಕೆ ಬದುಕಿರ್ಬೇಕು? ಸೀತಾ, ದಯವಿಟ್ಟು ನನ್ನನ್ನ ಕ್ಷಮಿಸ್ಬೇಡಮ್ಮ, ದಯವಿಟ್ಟು ನನ್ನನ್ನ ಕ್ಷಮಿಸ್ಬೇಡಮ್ಮ.
ಕ್ಷಮಿಸುವುದರಲ್ಲಿ ನನ್ನಲ್ಲೇನಿದೆ ತಾಯಿ? ಆ ದೇವರೇ ನಿನ್ನನ್ನ ಕ್ಷಮಿಸಬೇಕು.
ಇಷ್ಟೆಲ್ಲ ಅನಾಹುತಕ್ಕೆ ನಾನೇ ಕಾರಣ ಆಗ್ಬಿಟ್ಟೆ.
ದೇವರಂತಿರೋ ಧರ್ಮಣ್ಣನ ಮನೆತನವನ್ನ ಮಣ್ಣು ಪಾಲು ಮಾಡಿಬಿಟ್ಟೆ ನಾನು. ಇನ್ನು ನನ್ನ ಬಾಳಿಗೆ ಬೆಳಕಾಗಿ ಬಂದಿರೋ ನನ್ನ ಪತಿ ದೇವರಿಗೆ ನಾನೇ ಅನ್ಯಾಯ ಮಾಡಿಬಿಟ್ಟೆ. ನನಗೆ ದಾರಿ ತೋರಿಸಿ ನನಗೊಂದು ಸ್ಥಾನವನ್ನು ಕೊಟ್ಟು ನನಗೆ ಮಾಂಗಲ್ಯವನ್ನು ಕಟ್ಸಿರೋ ನಿನ್ನ ಬದುಕನ್ನೇ ಹಾಳು ಮಾಡ್ಬಿಟ್ಟೆ ನಾನು, ನಿನ್ನ ಬದುಕನ್ನೇ ಹಾಳು ಮಾಡ್ಬಿಟ್ಟೆ. ಇದಕ್ಕೆಲ್ಲ ಪ್ರಾಯಶ್ಚಿತ್ತ ಏನು? ಇದಕ್ಕೆಲ್ಲ ಪ್ರಾಯಶ್ಚಿತ್ತ ಏನು? ನಾನು ಬದುಕಿರ್ಬಾರ್ದು, ನಾನು ಸಾಯಲೇಬೇಕು.
ಭಾರತಿ,
ಭಾರತಿ,
ಏನಾಯ್ತು ತಂಗಿ?
ಅಮ್ಮ,
ಭಾರತಿ, ಭಾರತಿಗೆ ಏನಾಯ್ತು?
ಎಂತ ಅನಾಹುತ ಮಾಡ್ಕೊಂಡೆ ಭಾರತಿ. ಇನ್ಸ್ಪೆಕ್ಟರ್, ಕೆಲಸ ಮಾಡಿ, ಈ ಬಾಡಿಗಳನ್ನ ಪೋಸ್ಟ್ ಮಾರ್ಟಮ್ ಮಾಡಿ ರಿಪೋರ್ಟನ್ನ ಕೋರ್ಟಿಗೆ ಒಪ್ಪಿಸಿ. ನಾನು ಇವರನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀನಿ.
ಚಕ್ಕರ್ ಕರ್ಕೊಂಡೋದ್ರ.